Change.
ಇದೇನೆ ಐನೂರು ರೂಪಾಯಿ ಬರೀ ಇಪ್ಪತ್ತು ರೂಪಾಯಿ ಕೊಡ್ತಾ ಇದೀಯಾ?
ಪಲಾವ್ ಮಾಡ್ಬೇಕಂದಲ್ಲ, ಎರಡ್ ಕೆಜಿ ಸೋನಾ ಮಸೂರಿ ತಂದೆ, ಕೆಜಿಗೆ ನೂರೈವತ್ತು. ಅಲ್ಲೇ ಆಯ್ತಲ್ಲ.
ಸೋಮಣ್ಣ, ನಿಮ್ಮ ಅಂಗಡಿ ಸೋನಾ ಮಸೂರಿ ಕೆಜಿಗೆ ಎಷ್ಟು?
ಐವತ್ತು ರೂಪಾಯಿ ಕಣಪ್ಪ. ಈಗ ನಿಮ್ಮ ಹೆಂಡತಿ ಬಂದು ತಗೊಂಡು ಹೋದ್ಲಲ್ಲ.
ಕೊಡ ಚೇಂಜು.
ಟೀ.
ಕೈಗೆ ಯಾಕೆ ಬಟ್ಟೆ ಸುತ್ಕೊಂಡು ಓಡಾಡ್ತಿದ್ಯಾ?
ಎಲ್ಲ ಗೊತ್ತಿದ್ದು ಕೇಳ್ಬೇಡ, ಮುಚ್ಕೊಂಡು ಟೀ ಕುಡ್ ಕೆಲ್ಸಕ್ಕೆ ನಡಿ.
ಬೆಳಗ್ಗೆ ಡಸ್ಟ್ಬಿನ್ ಚೆಕ್ ಮಾಡ್ದೆ, ಅದ್ರಲ್ಲಿ ಒಂದು ಟೊಮೆಟೊ, ಅರ್ಧ ನೀರುಳ್ಳಿ, ತರಕಾರಿಗಳನ್ನೆಲ್ಲ ಯಾಕೆ ಬಿಸಾಕಿದ್ಯಾ?
ಕೊಳ್ತೋಗಿತ್ತು.
ಅದ್ರಲ್ಲಿ ಕೊಳ್ತೋಗಿರೋದನ್ನ ಕಟ್ ಮಾಡಿ ಚೆನ್ನಾಗಿರೋದನ್ನ ಎತ್ತಿಟ್ಟಿದ್ದೀನಿ. ಸಂಜೆ ಅದ್ರಲ್ಲಿ ಪಲಾವ್ ಮಾಡು.
ಹಾ ಹ್ಮ್ ಹಾ ಓಕೆ.
ಹ್ಮ್
ಬ್ರೋ, ನಿಮ್ಮ ಆರ್ಡ್ರು.
ಹಾ, ಹುಡುಗಿರ್ ಬಟ್ಟೆಗಳು.
ಬಟ್ಟೆ
ಬ್ರೋ, ಇದು ನನ್ನ ಆರ್ಡ್ರಲ್ಲ, ಕನ್ಫ್ಯೂಸ್ ಆಗಿರ್ಬೇಕು ನೋಡಿ.
ಕನ್ಫ್ಯೂಸಾ?
ಹ್ಮ್
ನೋಡಿ.
ಹಾ, ಟಾಪು, ಲೆಗಿನ್ಸು, ಕುರ್ತೀಸು, ವೇಲು, ಇದು ನಾನು ಆರ್ಡರ್ ಮಾಡಿಲ್ವಲ್ಲ.
ಡೆಲಿವರಿ ಅಡ್ರೆಸ್ ಕರೆಕ್ಟಾಗಿ ಹಾಕಿದ್ಯಾ ತಾನೆ? ಹೋಸಲ ಪಕ್ಕದ ಮೇಲೆ ಶಾಂತ ತಗೊಂಡ್ ಹೋಗಿತ್ತು.
ಹೌದಾ?
ಹ್ಮ್ ಹ್ಮ್ ಬಟ್ಟೆ.
ಚೆಕ್ ಮಾಡು ಬ್ರೋ. ಇಮಿಡಿಯೇಟ್ ಆಗಿ ಆರ್ಡರ್ ಕ್ಯಾನ್ಸಲ್ ಮಾಡಿ.
ಓಕೆ ಬ್ರೋ, ರಿಟರ್ನ್ ಮಾಡಿ.
ಹಾ
ಅಯ್ಯೋ, ಟ್ಯಾಗ್ ಎಲ್ಲ ಕಿತ್ಬಿಟ್ನಲ್ಲ.
ಹಾ,
ಹಾ,
ಟ್ಯಾಗ್ ಕಿತ್ಮೇಲೆ ವಾಪಸ್ ತಗೊಳ್ತೀರಾ ಅಣ್ಣ? ತಗೊಳ್ಳಿ ಅಣ್ಣ.
ಯಾವುದೇ ಕಾರಣಕ್ಕೂ ಇಲ್ಲ ಮೇಡಮ್, ಆ ಬಟ್ಟೆ ಎಲ್ಲ ನಿಮ್ದೇ.
ಎಷ್ಟು bro?
Just three point five K bro.
ಹಾ.
Madam. Hmm.